ಸರ್, ಈಗ ನಿನ್ನೆ ಧರ್ಮಸ್ಥಳ ಚಲೋ ಯಾತ್ರೆಯನ್ನ ಬಿಜೆಪಿ ಮಾಡ್ತು. ನೆಕ್ಸ್ಟ್ ಈಗ ಚಾಮುಂಡಿ ಚಲೋ, ಚಾಮುಂಡಿ ಬೆಟ್ಟಕ್ಕೆ ಚಲೋ ಮಾಡ್ತಾರಂತೆ.
ಇಲ್ಲ, ಮಾಡಲಿ ಇವರೇ, ಎಲ್ಲ ಕಡೆನೂ ಮಾಡಲಿ, ಡೆಲ್ಲಿ ಚಲೋನೂ ಮಾಡಲಿ ಒಂದೊಂದು ಸರಿ.
ಹ್ಮ್
ಬರೇ ಚಾಮುಂಡೇಶ್ವರಿ ಚಲೋ, ಬ ಧರ್ಮಸ್ಥಳ ಚಲೋ ಅಲ್ಲ, ಡೆಲ್ಲಿ ಚಲೋನೂ ಮಾಡಿ ಕನ್ನಡಿಗರ ಪರವಾಗಿ ಧ್ವನಿ ಎತ್ತಿ, ಕೇಂದ್ರ ಸರ್ಕಾರದಿಂದ ಏನು ಅನ್ಯಾಯ ಕನ್ನಡಿಗರಿಗೆ ಆಗ್ತಾಯಿದೆ ಅದ್ರ ಪರವಾಗೂ ಧ್ವನಿ ಎತ್ತಿ, ಅವಾಗ ನಾವು ಒಪ್ತೀವಿ. ಸುಮ್ಮನೆ ಇವರು ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಇವತ್ತು ಮಾಡ್ತಾ ಇದ್ದಾರೆ. ಇವರು ಚಿವುಟೋದು ಇವರೇ, ತೊಟ್ಲು ತೂಗೋದು ಇವರೇ. ಈಗ ಧರ್ಮಸ್ಥಳ ಯಾರ ವಿರುದ್ಧ ಮಾತಾಡಿದ್ರು? ಸದನದಲ್ಲಿ ಯಾರ ವಿರುದ್ಧ ಮಾತಾಡಿದ್ರು? ಯಾರು ನಿಮ್ಮ ಮಹೇಶ್ ಅಂತಲ್ಲ, ತಿಮ್ಮಾರೋಡಿ. ಎಲ್ಲ ಯಾವ ಈ ವ್ಯಕ್ತಿ ಆರ್ ಎಸ್ ಎಸ್ಸಿನ ವ್ಯಕ್ತಿ. ಆರ್ ಎಸ್ ಎಸ್ಸು ಯಾರ ಗುರುಗಳು? ಬಿ ಜೆ ಪಿಯವ್ರ ಗುರುಗಳು. R S S, V H P, Bajrang ದಳದಲ್ಲಿ ಇವರೆಲ್ಲರೂ ಬೆಳೆದ, ಆ ಗರಡಿನಲ್ಲಿ ಬೆಳೆದಂಥವ್ರು. ಗಿರೀಶ್ ಮಟ್ಟಣ್ಣವ್ರು ಯಾರು? ಬಿ ಜೆ ಪಿ ಯುವ ಮೋರ್ಚಾ ಅಧ್ಯಕ್ಷ, ಬಿ ಜೆ ಪಿಯ ಅಧಿಕೃತವಾದಂಥ ಕ್ಯಾಂಡಿಡೇಟ್ ಸರ್ ಗುರ್ಮಿಟ್ಕಲ್ ಕ ಕಾನ್ಸ್ಟಿಟ್ಯೂನ್ಸಿನಲ್ಲಿ B J P B form ತೊಗೊಂಡಿದ್ದಾರೆ. ಇವ್ರು ಇವತ್ತು ಅವ್ರ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಅಂದರೆ ಇದೆಲ್ಲ ಷಡ್ಯಂತ್ರ ಯಾರು ಮಾಡ್ತಾ ಇರೋದು? ಭಾಳ ಸ್ಪಷ್ಟವಾಗಿ ನಿನ್ನೆ ಹೇಳಿದ್ದೀನಿ, ಇದು R S S versus R S S. ಅದಕ್ಕೆ ಇವತ್ತು ಅದನ್ನು ಆ ಜಗಳವನ್ನು ಇವತ್ತು ಸರ್ಕಾರದ ಮೇಲೆ ಹಚ್ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿ ಜೆ ಪಿಯವರಿಗೆ ಪಾಪ ಗೊತ್ತಾಗ್ತಾಯಿಲ್ಲ ಯಾವ ಆರ್ ಎಸ್ ಎಸ್ ಬಣಕ್ಕೆ ಹೋಗಿ ಕೈಕಾಲು ಬೀಳಬೇಕು ಅಂತ. ಎರಡು ಬಣಗಳಾಗ್ಬಿಟ್ಟಿದೆ. ಯಾವ ಬಣಕ್ಕೆ ಕಾಲು ಬಿದ್ದರೆ ನಮ್ಮ ಕುರ್ಚಿ ಉಳಿತೇವೆ ಅಂತ ಅವರಿಗೂ ಅರ್ಥ ಆಗ್ತಾಯಿಲ್ಲ. ಅದಕ್ಕೆ ಚಾಮುಂಡೇಶ್ವರಿ ಚಲೋನೂ ಮಾಡ್ತಾ ಇದ್ದಾರೆ, ಧರ್ಮಸ್ಥಳನೂ ಮಾಡ್ತಾ ಇದ್ದಾರೆ. ಏನು ತಪ್ಪೇನಿದೆ ಈಗ ಚಾಮುಂಡೇಶ್ವರಿ ಚಲೋ ಮಾ ಇದರಲ್ಲಿ ಯಾರು ನಿಮ್ಮ ಭಾನು ಅವರಿಗೆ ಮಾಡೋದ್ರಲ್ಲಿ? ಹಿಂದೆ ನಿಸಾರ್ ಅಹಮದ್ ಅವರು ಇದ್ದರು, ಅಬ್ದುಲ್ ಕಲಾಂ ಆಜಾದ್ ಅವರಿಗೂ ಇವರೇ ಕರೆಸಿದ್ರು, ಅವ್ರು ಬರ್ಲಿಕ್ಕೆ ಆಗಿಲ್ಲ. ಆವಾಗ ಅವ್ರು ಮುಸಲ್ಮಾನ್ ಅಂತ ಕರೆಸಿದ್ರ ನೀವು, ಅಥವಾ ಅವ್ರ ಸಾಮರ್ಥ್ಯವನ್ನು ನೋಡ್ಕೊ ಕರೆಸಿದ್ರ? ಅವರ ದೇಶಕ್ಕೆ ಇರ್ಬೋದು, ಸಮಾಜಕ್ಕಿರ್ಬೋದು, ರಾಜ್ಯಕ್ಕಿರ್ಬೋದು ಏನು ಕೊಡುಗೆ ಕೊಟ್ಟಿದ್ದೀರಾ ಅಂತ ನೋಡ್ಬಿಟ್ಟು ಕರೆಸಿದ್ದ? ಸುಮ್ಮನೆ ಇವೆಲ್ಲ ನೋಡಿ ಅವರ ರಾಜಕೀಯ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ, ಅವರ ಒಂದು ಏನು ಈ ಆರ್ ಎಸ್ ಎಸ್ ಬಣಗಳಿಗೆ ಖುಷಿ ಮಾಡೋದಕ್ಕೆ ಇವ್ರು ಮಾಡ್ತಾ ಇರೋಂಥ ಕೆಲಸ ಇದಷ್ಟೇ. ಯಾವುದೇ ಸಾಕ್ಷಿ ಇಲ್ಲ, ಏನಿಲ್ಲ. ಭಾಳ ಸ್ಪಷ್ಟವಾಗಿ ನಿನ್ನೆ ಒಂದು ವಿಡಿಯೋ ಕೂಡ ನಾನು ಬಿಡ್ ನಾನು ಸಾಮಾಜಿಕ ಜಾಲತಾಣದಲ್ಲಿ ನಾನು ಬಿಡುಗಡೆ ಮಾಡಿದ್ದೀನಿ. ನಳಿನ್ ಕುಮಾರ್ ಕಟೀಲ್ ಅವ್ರು ಹೇಳ್ತಾರೆ, ನಿಮ್ಮ ಕಾರ್ಕಳ ಎಮ್ ಎಲ್ ಎ ಅವರಿಗೆ ಎಲ್ಲನೂ ಗೊತ್ತಿದೆ ಅಂತ. ಬರಲಿ, ಎಸ್ ಐ ಟಿಗೆ ಹೇಳಿ, ಯಾರು ಬೇಡ ಅಂದಿದ್ದಾರೆ?
ಅಲ್ಲ, ಅದನ್ನ ಸುಮೋಟೋವಾಗಿ ನೀವು ಕೂಡ ತನಿಖೆಗೆ ಭಾಗವಹಿಸಬಹುದಲ್ಲ ಸರ್ ಸರ್ಕಾರ ಸರ್ಕಾರ
ಮಾಡ್ಬೋದು. ಈಗ ಮೊನ್ನೆ ಬ ಸಿಕ್ಕಿದೆ, ನಿನ್ನೆ ಸಿಕ್ಕಿದೆ.
ಹ್ಮ್
ಆದರೆ ಇವರೇ ಬಹಿರಂಗ ಪಡಿಸ ಪಡಿಸಿದ್ರೆ ಕೇಂದ್ರ ಸರ್ಕಾರದಿಂದ ರಕ್ಷಣೆ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಕೊಡಿಸ್ಲಿ.
ಹ್ಮ್.
N I A, C B I ಏನೇನಂತ ಹೇಳ್ತಾ ಇದ್ದಾರೆ, ಎಲ್ಲರಿಗೂ ಕರೆಸ್ಲಿ, ಕರೆಸ್ಬಿಟ್ಟು ರಕ್ಷಣೆ ಕೊಡಲಿ ಅವ್ರ ಶಾಸಕರಿಗೆ. ಯಾರು ಬೇಡ ಅಂತ ಇದ್ದಾರೆ? ಅವ್ರ ಶಾಸಕರು ಕೂಡ ಒಂದು ಸ್ವರ್ಣ ಅಫಿಡವಿಟ್ ಕೊಡಲಿ. ಏನು ತಪ್ಪೇನಿದೆ? ನ್ಯಾಯಕ್ಕೋಸ್ಕರ ಅಲ್ಲ. ನಿನ್ನೆ ವಿಜೇಂದ್ರ ಅವರು ಹೋಗಿ ಸೌಜನ್ಯ ಅವರ ಕುಟುಂಬದವ್ರ ಜೊತೆ ಚರ್ಚೆ ಮಾಡಿದ್ರು. ಇವರೇ ಹೇಳಿದ್ರಲ್ಲ ನ್ಯಾಯ ಕೊಡು ನ್ಯಾಯ ಕೊಡಿಸ್ತೀನಿ ಅಂತ. ಆಮೇಲೆ ಎಲ್ಲ ನ್ಯಾಯ ಕೊಡಿಸ್ಲಿಕ್ಕೆ ಎಲ್ಲ ಆಯುಧಗಳು, ಎಲ್ಲ ಸತ್ಯಗಳು, ಸತ್ಯಾಂಶಗಳು ಇವ್ರ ಹತ್ರ ಇದೆ, ಬಿ ಜೆ ಪಿ ಶಾಸಕರದ ಇದೆ ಅಂದ್ಬಿಟ್ಟು ನಳಿನ್ ಕುಮಾರ್ ಕಟೀಲ್ ಅವ್ರು ಹೇಳಿದಾರಲ್ಲ, ಬಹಿರಂಗ ಪಡಿಸ್ಲಿ, ನ್ಯಾಯ ಕೊಡಿಸ್ಲಿ, ಯಾರು ಬೇಡ ಅಂದಿದ್ದಾರೆ? ಸಿ ಬಿ ಐ ತನಕ ಹೋಗಿತ್ತಲ್ಲ, ಏನಾಯಿತು? ಸೊ ಅದರಿಂದ ಇವೆಲ್ಲ ನಾಟಕ ಇವ್ರದ್ದಷ್ಟೇ. ಎಲ್ಲಿ ಇವರಿಗೆ ಸ್ವಲ್ಪನ ರಾಜಕೀಯ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ, ಅವ್ರು ಮಾಡ್ತಾ ಇದ್ದಾರೆ ಅಷ್ಟೆ.
ಸರ್, ಈಗ ಆತ- ಅವರ ಬಣಗಳ ನಡುವೆ ಕಿತ್ತಾಟ ಆಗಿರೋದ್ರಿಂದ ಇದು ಗೊಂದಲ ಆಗಿದೆ ಅನ್ನೋದು, ಇದು ಕೂಡ ಎಸ್ ಐ ಟಿ ತನಿಖೆ ಮಾಡುತ್ತಾ ಅಂತ ಸರ್, ಇದರಿಂದ ಅದರಲ್ಲಿ ಹೊರಗೆ ಬರುತ್ತಾ ಅಂತ ಸರ್?
ನೋಡೋಣ, ಫಸ್ಟು ವೈಜ್ಞಾನಿಕವಾಗಿ ಏನು ಮಾಡಬೇಕು ಅದನ್ನು ಎಸ್ ಐ ಟಿ ಅವ್ರು ಮಾಡ್ತಾ ಇದ್ದಾರೆ. ಇವರೇ ತಾನೇ ಹೇಳಿದ್ರು ತನಿಖೆ ಆಗಬೇಕು ತನಿಖೆ ಆಗಬೇಕು ಅಂತ. ಈಗ ತನಿಖೆ ಮಾಡಬೇಕಾದ್ರೆ ಇವ್ರದ್ದೇನು ಸಮಸ್ಯೆ ಇದೆ? ತನಿಖೆ ಮಾಡಬೇಕಾದಾಗ ಇನಿಷಿಯಲಿ ಇವ್ರು ಸ್ವಾಗತ ಮಾಡಿದ್ರಲ್ಲ, ಈಗೇನಾಯಿತು ಸಡನ್ನಾಗಿ? ಈಗ ಈ ಅಂಥದ್ದೇನು ಬಂತು ಇವರಿಗೆ? ಬಂದು ಇವತ್ತು ಬಹಿರಂಗವಾಗಿ ಅವ್ರ ಪರ ನಿಲ್ತಾ ಇದ್ದಾರೆ, ಇವ್ರ ಪರ ನಿಲ್ತಾ ಇದ್ದಾರೆ. ಇವರಲ್ಲೇ ದ್ವಂದ್ವ ನಿಲುವಿದೆ. ಸೊ ಅದನ್ನು ಫಸ್ಟ್ ಅವ್ರು ಸ್ಪಷ್ಟಗೊಳಿಸ್ಬೇಕು, ಯಾರ ಕಡೆ ಇದ್ದಾರೆ ಇವರು ಅಂತ.
ಸರ್, ಆಮೇಲೆ ಈ ಧರ್ಮಸ್ಥಳ ಕೇಸ್ನಲ್ಲಿ ಈಗ ಇ ಡಿ ಅವರು ಕೂಡ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ ಸರ್.
N I N
ಕೆಲವೊಂದು ಬ್ಯಾಂಕ್ಗಳಿಗೆ
ಇಲ್ಲ, ನನಗೆ ಅದ್ರ ಬಗ್ಗೆ ನೋಡಿ,
I ತನಿಖೆ ಕೂಡ ಒತ್ತಾಯಿಸ್ತಾ ಇದ್ದಾರೆ ಸರ್ ಅವರು.
ಬ್ಯಾಂಕ್ಗಳಿಗೆ
ನನಗೆ ಸಂಪೂರ್ಣ ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಕೆಲವು ಜನ ಹೇಳ್ತಾರೆ ಏನೋ ಅವರು ಕೆಲವು ಏನು ಮೈಕ್ರೋ ಫೈನಾನ್ಸಿಂಗ್ ನಡೆಸ್ತಾರೆ ಅಂತ, ಇಪ್ಪತ್ನಾಲ್ಕು ಪರ್ಸೆಂಟ್ ಬಡ್ಡಿ ಮೇಲೆ ನಡೆಸ್ತಾರೆ ಅಂತ ಏನೋ ಹೇಳ್ತಾರೆ. ನನಗೆ ಸಂಪೂರ್ಣ ಮಾಹಿತಿ ಅದ್ರ ಬಗ್ಗೆ ಇಲ್ಲ. ಹೆಚ್ಚಿನ ಮಾಹಿತಿ ಇದ್ದಾಗ ನಾನೇ ಬರ್ತೀನಿ ಅಂತ.
ಎನ್ ಐ ಎ ತನಿಖೆ ಏನಾದರೂ ಆಗುತ್ತೆ
ನೋಡಿ, ಇವರೇ ಸಿ ಬಿ ಐ ಇರ್ಬೋದು, ಎನ್ ಐ ಎ ಇರ್ಬೋದು, ಕೇಂದ್ರ ಸರ್ಕಾರದಂಥ ಸಂಸ್ಥೆಗಳು. ಆ ಸಿ ಬಿ ಐ ಅವರು ಹೋದ ವರ್ಷನೇ ಒಂದು ಪತ್ರ ಬರೆದಿದ್ದಾರೆ ರಾಜ್ಯ ಸರ್ಕಾರಕ್ಕೆ, ಈ ನಮಗೆ ಎಪ್ಪತ್ತೇಳು ಕೇಸಿದೆ ರಾಜ್ಯ ಸರ್ಕಾರದಿಂದ, ನಮಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸಿಬ್ಬಂದಿಗಳನ್ನು ನೀವು ರಾಜ್ಯ ಸರ್ಕಾರದಿಂದ ಕೊಡಬೇಕಾಗುತ್ತೆ ಅಂತ. ಈಗ ನಮ್ಮದೇ ಸಿಬ್ಬಂದಿಗಳು ತಗೊಂಡು ನಮ್ಮದೇ ಕಚೇರಿನಲ್ಲಿ ಕೂತ್ಕೊಂಡು ಏನು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಸಿ ಬಿ ಐ ಅವರು? ನಮ್ಮ ಸಿಬ್ಬಂದಿಗಳೇ ಮಾಡ್ತಾ ಇದ್ದಾರಲ್ಲ. ಈಗ ಹಿಂದಿನ ಸರ್ಕಾರದಲ್ಲಿ ಅಯೋಗ್ಯ ಸರ್ಕಾರ ನಡೆಸ್ತಾ ಇದ್ರು, ಯಾರ್ಯಾರಿದ್ರು ಏನೇನಿದ್ರು ಗೊತ್ತಿಲ್ಲ. ಈಗ ನಳಿನ್ ಕುಮಾರ್ ಕಟೀಲ್ ಅವ್ರ ಸ್ಪೀಚ್ನಲ್ಲೂ ಹೇಳ್ತಾರಲ್ಲ, C B I C I D ತನಿಖೆ ನಮ್ಮ ಕೈಲಾಗಿಲ್ಲ, ಅದಕ್ಕೆ ನಾವು ಸಿ ಬಿ ಐ ಕೊಟ್ವಿ ಅಂತ. ಅಸಮರ್ಥರ ಅಂತ ಸರ್ಕಾರ ನಡೆಸ್ತಾ ಇದ್ರಂತ ಅವರೇ ಒಪ್ಕೊಂಡ್ಮೇಲೆ ಈ ನಮ್ಮ ನಮ್ಮ ಸರ್ಕಾರದಲ್ಲಿ ಎಲ್ಲ ಟೈಟಾಗಿ ನಡೀತಾ ಇದೆ. So there is no need of C B I, there is no need of N I A ಅಂತ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಹೇಳಿದಾರಲ್ಲ. ಅವ್ರಿಗೆ ಏನಾದರೂ ಬೇಕಿದ್ರೆ ಮಾಡ್ಕೊಳ್ಳಿ, ಅವ್ರು ಯಾರು ಯಾರು ಬೇಡ ಅಂದಿದ್ದಾರೆ.
ಈ ಮತಗಳ.
ಸರ್? ಆಮೇಲೆ.